ಸ್ನೇಹಿತರೆ, ಈ ದೇವಾಲಯದ ಮೂಲ ಶಿಲ್ಪಗಳು ಮತ್ತು ಇತರ ಶಿಲ್ಪಗಳು ಕೃಷ್ಣಶಿಲೆಯಿಂದ ಮಾಡಿರ್ತಕ್ಕಂಥದ್ದು. ಆ ಕೃಷ್ಣಶಿಲೆಯಿಂದ ಮಾಡಿರ್ತಕ್ಕಂಥದ್ದಕ್ಕೆ ಒಂದು ಶಬ್ದವನ್ನ ತೋರಿಸ್ತಾರೆ ಪುರೋಹಿತರು, ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಬೆಟ್ಟೇಶ್ವರ ದೇವಾಲಯದ ಗರ್ಭ ಗುಡಿಯ ನಂತರದಲ್ಲಿರ್ತಕ್ಕಂತಹ ನವರಂಗದ ಭಾಗದಲ್ಲಿರ್ತಕ್ಕಂತಹ ಕೆಲವು ಶಿಲ್ಪಗಳ ಪರಿಚಯವನ್ನ ಮಾಡ್ಕೊಡ್ತೇನೆ ಸ್ನೇಹಿತರೆ. ಈಗ ನಿಮ್ಗೆ ಕಾಣ್ತಾ ಇರ್ತಕ್ಕಂಥದ್ದೇ ಗಜಾನನ ಅಥವಾ ಗಣೇಶನ ವಿಗ್ರಹ. ಸಾಮಾನ್ಯವಾಗಿ ಧರ್ಮದಲ್ಲಿ ಮೊದಲ ಪೂಜೆ ಗಣೇಶನಿಗೆ ಆದ್ಯತೆ. ಅಂತಹ ಸುಂದರವಾಗಿರ್ತಕ್ಕಂತಹ ಸುಮಾರು ನಾಲ್ಕು ಅಡಿ ಎತ್ತರವಿರ್ತಕ್ಕಂತಹ ಒಂದು ಸುಂದರವಾಗಿರ್ತಕ್ಕಂತಹ ಗಣೇಶನ ವಿಗ್ರಹವನ್ನ ನಾವು ಇಲ್ಲಿ ಕಾಣ್ಬೋದು. ಇದರ ಪಕ್ಕದಲ್ಲಿ ನಿಮ್ಗೆ ಸ್ನೇಹಿತರೆ ಕಾಣ್ತಾ ಇರ್ತಕ್ಕಂಥದ್ದು ಆ ಸರಸ್ವತಿಯ ವಿಗ್ರಹ. ಆ ಯಾವುದೇ ಅಲಂಕಾರಗಳು ಹೊರಗಿನಿಂದ ಮಾಡದೇ ಇದ್ರು ಸಹ ವಿಗ್ರಹಗಳು ನೋಡೋದಕ್ಕೂ ಮಾತ್ರ ಆಕರ್ಷಣೀಯವಾಗಿರ್ತಕ್ಕಂಥದ್ದು ಒಂದು ಅದ್ಭುತವೇ ಸರಿ. ಸಾಮಾನ್ಯ ನಾನು ಹಲವಾರು ದೇವಾಲಯಗಳನ್ನ ಭೇಟಿ ನೀಡಿದ್ದೀನಿ, ಈ ರೀತಿಯಾಗಿರ್ತಕ್ಕಂತಹ ವಿಗ್ರಹಗಳನ್ನ ನಾನು ನೋಡೇ ಇಲ್ಲ. ಯಾವ ವಿಗ್ರಹಗಳನ್ನ ನೋಡಿದ್ರೆ ಮನಸ್ಸಿಗೆ ಒಂದು ರೋಮಾಂಚನ ಆಗ್ತಕ್ಕಂತಹ ರೀತಿಯಲ್ಲಿ ಅದ್ಭುತವಾಗಿರ್ತಕ್ಕಂತಹ ಶಿಲ್ಪಗಳನ್ನ ಕೆತ್ತನೆ ಮಾಡಿ ಇಲ್ಲಿ ಇಟ್ಟಿರ್ತಕ್ಕಂಥದ್ದು ಒಂದು ವಿಶೇಷ ಸ್ನೇಹಿತರೆ. ಸ್ನೇಹಿತರೆ, ಇದೆ ನಿಮ್ಗೆ ಕಾಣ್ತಾ ಇರ್ತಕ್ಕಂಥದ್ದು ಸರಸ್ವತಿಯ ವಿಗ್ರಹ. ಸರಸ್ವತಿಯು ಅತ್ಯಂತ ಸುಂದರವಾಗಿರ್ತಕ್ಕಂತಹ ರೀತಿಯಲ್ಲಿ ಆ ಎರಡು ಕೈಗಳಲ್ಲೂ ಸಹ ಒಂದು ಮಣಿಗಳನ್ನ ಅಥವಾ ರುದ್ರಾಕ್ಷಿಯನ್ನ, ಮತ್ತೊಂದು ಕೈಲಿ ಪುಸ್ತಕವನ್ನ ಇಟ್ಟಿರ್ತಕ್ಕಂತಹ ರೀತಿಯಲ್ಲಿ ಬಹಳ ಸೂಕ್ಷ್ಮ ಕೆತ್ತನೆಗಳನ್ನ ಒಳಗೊಂಡಿರ್ತಕ್ಕಂತಹ ರೀತಿಯಲ್ಲಿ ಈ ಶಿಲ್ಪವನ್ನ ನಿರ್ಮಾಣ ಮಾಡಿದ್ರೆ ಇದು ಸಹ ಆಕರ್ಷಣೀಯವಾಗಿರ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಶಿಲ್ಪ. ಈ ಮೂಲ ದೇವರ ಎಡಭಾಗದಲ್ಲಿರ್ತಕ್ಕಂಥದ್ದೇ ಕಾರ್ತಿಕೇಯನ ಸುಂದರವಾಗಿರ್ತಕ್ಕಂತಹ ವಿಗ್ರಹ. ಈ ಸುಂದರವಾಗಿ ನವಿಲನ್ನ ಇಲ್ಲಿ ಬಹಳ ಅಲಂಕಾರಿಕವಾಗಿ ಕೆತ್ತನೆ ಮಾಡಿರ್ತಕ್ಕಂಥದ್ದನ್ನ ಗಮನಿಸಬಹುದು. ಇದು ಸಹ ಕೃಷ್ಣಶಿಲೆಯಿಂದ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಈಗ ಕೃಷ್ಣಶಿಲೆಯ ಶಬ್ದ ನಿಮ್ಗೆ ಕೇಳಿಸ್ತಾ ಇದೆ ಸ್ನೇಹಿತರೆ, ಕೇಳಿಸ್ಕೊಳ್ಳಿ. ಇಂತಹ ಅದ್ಭುತವಾಗಿರ್ತಕ್ಕಂತಹ ಶಿಲ್ಪಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಅಗ್ರಹಾರ ಬೆಳಗುಲಿಯ ಬೆಟ್ಟೇಶ್ವರ ದೇವಾಲಯ. ಈ ಪ್ರಾರಂಭದಲ್ಲಿ ಈ ದೇವಾಲಯದಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಕಾಳಿ ಅಥವಾ ಹಲವಾರು ವಿಗ್ರಹಗಳಿದ್ದಾವೆ. ಪ್ರಾರಂಭದಲ್ಲಿ ಇದನ್ನ ಯಾರು ಸಹ ರಕ್ಷಣೆ ಇಲ್ಲದೆ ಇದ್ದಿದ್ರಿಂದ ಈ ರೀತಿಯಾಗಿರ್ತಕ್ಕಂತಹ ಪೀಠಗಳು ಮಾತ್ರ ಇದ್ದಾವೆ. ಮೂಲ ವಿಗ್ರಹಗಳನ್ನ ಕಳವಾಗಿರ್ತಕ್ಕಂಥದ್ದನ್ನ ಇಲ್ಲಿ ನಾವು ಗಮನಿಸಬಹುದು. ಇಲ್ಲಿ ಒಂದು ಎರಡಲ್ಲ, ಸುಮಾರು ಮೂರ್ನಾಲ್ಕು ವಿಗ್ರಹಗಳು ಈ ದೇವಾಲಯದಲ್ಲಿ ಕಳವಾಗಿರ್ತಕ್ಕಂಥದ್ದು. ಅದಾದ ಮೇಲೆ ನಂತರದಲ್ಲಿ ಈ ದೇವಾಲಯಕ್ಕೆ ಸುತ್ತಲೂ ಸಹ ಭದ್ರತೆಯನ್ನು ಒದಗಿಸಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು ಸ್ನೇಹಿತರೆ. ಸ್ನೇಹಿತರೆ, ಇದು ಈ ನವರಂಗದಲ್ಲಿ ಇರ್ತಕ್ಕಂತಹ ಮತ್ತೊಂದು ಶಿಲ್ಪ, ಸಪ್ತಮಾತೃಕೆಯರ ಶಿಲ್ಪಗಳನ್ನು ಸಹ ಇಲ್ಲಿ ನಿರ್ಮಿಸಲಾಗಿದೆ. ಒಂದು ಪೀಠವನ್ನು ಮಾಡಲಾಗಿದೆ. ಆ ಪೀಠದ ಮೇಲೆ ಆ ಗರುಡ, ಹಂಸ ಹಾಗೂ ಆನೆಯ ಚಿತ್ರಗಳನ್ನು ಸಹ ಇಲ್ಲಿ ಕೆತ್ತಲಾಗಿದೆ. ಆ ಪೀಠದ ಮೇಲೆ ಸುಂದರವಾಗಿರ್ತಕ್ಕಂತಹ ಸಪ್ತಮಾತೃಕೆಯರ ವಿಗ್ರಹಗಳನ್ನು ಇಲ್ಲಿ ನಾವು ಕಾಣಬಹುದಾಗಿದೆ.